ಹಲೋ ಫ್ರೆಂಡ್ಸ್, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Tech with Shreeram YouTube channel. ನಾನು ಶ್ರೀರಾಮ್. ಫ್ರೆಂಡ್ಸ್, ನಿಮ್ಮ ಫೋನಲ್ಲಿ ಡೆಲೀಟ್ ಆಗಿರೋ ಫೋಟೋಸ್ ಅನ್ನ ಯಾವ ತರ Recover ಮಾಡ್ಕೊಳ್ಳೋದು ಅಂತ ನೀವೆಲ್ಲ ತುಂಬಾ ಕಡೆ ಸರ್ಚ್ ಕೂಡ ಮಾಡಿರ್ತೀರಾ. ಆದ್ರೆ ಈಗ don't worry ಗುರು, ಒಂದು ಸೂಪರ್ ಆಗಿರುವ ಅಪ್ಲಿಕೇಶನ್ ಎತ್ತಾಕೊಂಡ್ಬಂದಿನಿ. ಈ ಒಂದು ಅಪ್ಲಿಕೇಶನ್ ಒಂದು 6 ತಿಂಗಳು ಒಳಗೆ ನಿಮ್ಮ ಫೋನಿಂದ ಫೋಟೋಸ್ ಡಿಲೀಟ್ ಆಗಿತ್ತು, ವಿಡಿಯೋಸ್ ಡಿಲೀಟ್ ಆಗಿತ್ತು, ಒಂದು ಫೈಲ್ ಡಿಲೀಟ್ ಆಗಿತ್ತು ಅಂದ್ರೆ ಈ ಒಂದು ಅಪ್ಲಿಕೇಶನ್ ಮೂಲಕ ತುಂಬಾ ಈಸಿಗೆ Recover ಮಾಡ್ಕೋಬಹುದು. ಅಂದ್ರೆ ಡಿಲೀಟ್ ಮಾಡಿ ತುಂಬಾ ವರ್ಷ ಆಗಿತ್ತು ಅಂದ್ರೆ ಅಂತ ಫೋಟೋಸ್ಗಳು ಸಿಗೋದಿಲ್ಲ. ರೀಸೆಂಟ್ ಆಗಿ ಡಿಲೀಟ್ ಆಗಿ ಒಂದು 3 to 6 months ಆಗಿದೆ ಅಂದ್ರೆ ಅಂತ ಒಂದು ಫೋಟೋಗಳನ್ನು ತುಂಬಾ ಈಸಿಗೆ Recover ಕೂಡ ಮಾಡ್ಕೊಬಹುದು. ನೀವು ಬೇರೆ ಯಾವ್ದಾದ್ರು ಅಪ್ಲಿಕೇಶನ್ ಟ್ರೈ ಕೂಡ ಮಾಡಿರ್ತೀರಾ ಫೋಟೋಸ್ನ Recover ಮಾಡ್ಕೊಳ್ಳೋಕೆ, ಎಲ್ಲ ಕೂಡ ಫೇಕ್ ಕೂಡ ಇರುತ್ತೆ. ಆದ್ರೆ ನಾನು ತುಂಬಾ ಸರ್ಚ್ ಮಾಡಿ ಫಿಲ್ಟರ್ ಮಾಡಿ ಒಂದು ಅಪ್ಲಿಕೇಶನ್ ಎತ್ತಕೊಂಡ್ಬಂದಿನಿ. ಟ್ರೈ ಮಾಡಿ, ನಿಮ್ಮ ಫೋಟೋಸ್ ಆಲ್ಮೋಸ್ಟ್ ಈ ಒಂದು ಅಪ್ಲಿಕೇಶನ್ ನೋಡೋಕ್ಕೆ ಸಿಗುತ್ತೆ. ಹಾಗಾದ್ರೆ ಇದು ಯಾವ ಟ್ರಿಕ್, ಯಾವ ಥರ ಅಪ್ಲೈ ಮಾಡ್ಕೊಂಡು ಫೋಟೋಸನ್ನು Recover ಮಾಡ್ಕೊಳ್ಳೋದು ಅಂತ ಇವತ್ತಿನ ವಿಡಿಯೋ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋವನ್ನ ಯಾರು ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಲಾಸ್ಟ್ ತನಕ ನೋಡಿ. ಅದಕ್ಕಿಂತ ಮುಂಚೆ ನೀವಿನ್ನೂ ವಿಡಿಯೋಗೆ ಲೈಕ್ ಮಾಡಿದ್ರೆ ದಯವಿಟ್ಟು ವಿಡಿಯೋಗೊಂದು ಲೈಕ್ ಮಾಡಿ. ಮತ್ತೆ ಚಾನಲ್ ಹೊಸದಾಗಿ ನೋಡ್ತಿದ್ದೀರಾ, ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದ್ರೆ ಈ ಕೂಡಲೇ ಚಾನಲ್ ಫ್ರೀಯಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಆಲ್ ಮಾಡ್ಕೊಂಡ್ರೆ ಅಂದ್ರೆ ಇದೇ ರೀತಿಯ ಹೊಸ ವಿಡಿಯೋಗಳನ್ನ ಅಪ್ಲೋಡ್ ಮಾಡಿದ್ರೆ ನೀವೇ ಮೊದಲು ನೋಡ್ಬೋದು. ಬೇಗ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಹಾಗಾದ್ರೆ ಇವತ್ತಿನ ವಿಡಿಯೋವನ್ನ ಶುರು ಮಾಡೋಣ. ತುಂಬಾ ಜನ ಏನ್ ಮಾಡಿರ್ತಾರೆ ಅಂದ್ರೆ ರೀಸೆಂಟ್ ಗೆ ಫೋಟೋನ ಡಿಲೀಟ್ ಮಾಡಿ Recover ಮಾಡ್ಕೊಳ್ಳೋಕೆ ಟ್ರೈ ಕೂಡ ಮಾಡ್ತಾ ಇರ್ತಾರೆ. ಆದ್ರೆ ಈಗ ನಿಮಗೆ ಗೊತ್ತಿರಲಿ, ಪ್ರತಿಯೊಂದು ಆಂಡ್ರಾಯ್ಡ್ ಫೋನ್ ಅಲ್ಲಿ ಈಗ ರೀಸೆಂಟ್ಲಿ ಡಿಲೀಟ್ ಮಾಡಿದ ಫೋಟೋವನ್ನ Recover ಕೂಡ ಮಾಡ್ಕೊಬಹುದು. ಅಂದ್ರೆ ಈಗ ರೀಸೈಕಲ್ ಬಿನ್ ಅಂತ ಒಂದು ಗ್ಯಾಲರಿಲಿ ಇನ್ಕ್ಲೂಡ್ ಕೂಡ ಮಾಡ್ತಿದ್ದಾರೆ. ಆದ್ರೆ ತುಂಬಾ ಜನಕ್ಕೆ ಈ ಒಂದು ಫ್ಯೂಚರ್ ಇದೆ ಅಂತಾನೆ ಗೊತ್ತಾಗೋದಿಲ್ಲ. ಸಿಂಪಲ್ ಆಗಿ ಗ್ಯಾಲರಿಗೆ ಬನ್ನಿ. ಅಂದ್ರೆ ನೀವೇನಾದ್ರೂ ರೀಸೆಂಟ್ ಗೆ ಡಿಲೀಟ್ ಮಾಡಿದ್ರೆ ಅಂದ್ರೆ ನಿಮ್ಮ ರೀಸೈಕಲ್ ಬಿನ್ ಅಲ್ಲಿ ಒಂದ್ಸಲಿ ಚೆಕ್ ಮಾಡಿ ನೋಡ್ಬೋದು. ನಾನೀಗ ಒಂದು ಫೋಟೋವನ್ನ ಡಿಲೀಟ್ ಮಾಡಿ ಕೂಡ ತೋರಿಸ್ತೀನಿ. ಎಸ್, ನೋಡ್ಬೋದು, ಇದ್ರ ಮೇಲೆ ಕ್ಲಿಕ್ ಮಾಡ್ತೀನಿ, ಫೋಟೋನ ಡಿಲೀಟ್ ಕೂಡ ಮಾಡಿದೆ. ನೋಡ್ಬೋದು, ಈಗ ಈ ಒಂದು ಫೋಟೋ ಗ್ಯಾಲರಿ ಎಲ್ಲೂ ಕೂಡ ನೋಡೋಕೆ ಸಿಗೋದಿಲ್ಲ. ಆದರೆ ಇದು ನಿಮ್ಮ ಫೋನ್ನ ಗ್ಯಾಲರಿ ಇರುವ ರೀಸೈಕಲ್ ಬಿನಲ್ಲಿ ಹೋಗಿ ಸ್ಟೋರ್ ಆಗಿರುತ್ತೆ. ಸಿಂಪಲ್ ಆಗಿ ಆಲ್ಬಮ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಹಾಗೆ ಸ್ಕ್ರಾಲ್ ಮಾಡಿ ಕೆಳಗೆ ಬಂದ್ರಿ ಅಂದ್ರೆ ನೋಡ್ಬೋದು, ಇಲ್ಲಿ ರೀಸೆಂಟ್ಲಿ ಡಿಲೀಟೆಡ್ ಐಟಮ್ಸ್ ಅಂತ ಕಾಣ್ತಲ್ಲ. ಸಿಂಪಲ್ ಆಗಿ ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನೋಡ್ಬೋದು, ಇಲ್ಲಿ ಎಷ್ಟು ದಿನ ಇರುತ್ತೆ ಅಂದ್ರೆ 30 ದಿನಗಳ ತನಕ ನೀವು ಡಿಲೀಟ್ ಮಾಡಿದ ಫೋಟೋ ಆಗಿರ್ಬೋದು, ವಿಡಿಯೋ ಆಗಿರ್ಬೋದು, ಅದು ಇಲ್ಲಿ ಸ್ಟೋರ್ ಕೂಡ ಆಗಿರುತ್ತೆ. ಅದನ್ನ ಮತ್ತೆ ನೀವು ರಿಜಿಸ್ಟರ್ ಮಾಡ್ಕೋಬೇಕು ಅಂದ್ರೆ ಸಿಂಪಲ್ ಆಗಿ ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ನೋಡ್ಬೋದು, ಕೆಳಗಡೆ ರಿಜಿಸ್ಟರ್ ಅಂತ ಆಪ್ಷನ್ ಕೂಡ ಕಾಣುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಈಗ ನೋಡ್ಬೋದು, ಆ ಒಂದು ಫೋಟೋ ಮತ್ತೆ ನಿಮ್ಮ ಗ್ಯಾಲರಿಗೆ ಹೋಗಿ ರಿಜಿಸ್ಟರ್ ಆಗಿರುತ್ತೆ. ಈ ರೀತಿಯಾಗಿ ನೀವೇನಾದ್ರೂ ಬೈ ಮಿಸ್ ಆಗಿ ರೀಸೆಂಟ್ 30 ದಿವಸದ ಒಳಗಡೆ ಡಿಲೀಟ್ ಮಾಡಿ ಸರ್ಚ್ ಮಾಡ್ತೀರಾ ಅಂದ್ರೆ ಈ ಒಂದು ಟ್ರಿಕ್ ಅನ್ನ ಟ್ರೈ ಮಾಡಿ. ಇನ್ ಕೇಸ್ ನೀವು 1 ತಿಂಗಳು, 3 ತಿಂಗಳು, 6 ತಿಂಗಳು ಮೇಲಾಗಿದೆ ಅಂದ್ರೆ ನನಗೆ ಹೇಳ್ಕೊಡೋ ಅಪ್ಲಿಕೇಶನ್ ತುಂಬಾ ಈಸಿಯಾಗಿ ನೀವು ಟ್ರೈ ಮಾಡ್ಬೋದು. ಈ ಒಂದು ಅಪ್ಲಿಕೇಶನ್ ಲಿಂಕ್ ಅನ್ನು ನನ್ನ ಟೆಲಿಗ್ರಾಮ್ ಚಾನಲ್ ಪೋಸ್ಟ್ ಕೂಡ ಮಾಡಿದ್ದೀನಿ. ಟೆಲಿಗ್ರಾಮ್ ಲಿಂಕ್ ಅನ್ನ ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಕೆಳಗೆ ಕೂಡ ಪ್ರೊವೈಡ್ ಮಾಡಿದ್ದೀನಿ. ಸಿಂಪಲ್ ಗೆ ಲಿಂಕ್ ಮೇಲೆ ಕ್ಲಿಕ್ ಮಾಡಿ ಚಾನಲ್ಗೆ ಜಾಯ್ನ್ ಆಗಿ. ಅದಾದ್ಮೇಲೆ ಆಪ್ ಲಿಂಕ್ ಅನ್ನ ಕೂಡ ಹಾಕಿರ್ತೀನಿ, ಅದ್ರ ಮೇಲೆ ಕ್ಲಿಕ್ ಮಾಡಿ ಪ್ಲೇ ಸ್ಟೋರ್ ಇಂದ ತುಂಬಾ ಈಸಿ ಅಪ್ಲಿಕೇಶನ್ ಡೌನ್ಲೋಡ್ ಕೂಡ ಮಾಡ್ಕೋಬಹುದು. ಫ್ರೆಂಡ್ಸ್, ಅಪ್ಲಿಕೇಶನ್ ಡೌನ್ಲೋಡ್ ಮಾಡಿ ಓಪನ್ ಮಾಡ್ತೀನಿ, ಡೈರೆಕ್ಟ್ ಆಗಿ ಈ ರೀತಿ ಇಂಟರ್ಫೇಸ್ ಕೂಡ ಬರುವಂತದ್ದು. ಈಗಾಗಲೇ ಈ ಒಂದು ಅಪ್ಲಿಕೇಶನ್ ನ ಲಕ್ಷಾಂತರ ಜನ ಯೂಸ್ ಕೂಡ ಮಾಡ್ತಾರೆ. ಅಷ್ಟೆಲ್ಲ ಈ ಒಂದು ಅಪ್ಲಿಕೇಶನ್ಗೆ ಪ್ಲೇ ಸ್ಟೋರ್ ಅಲ್ಲಿ 4.5 ಅಪ್ಲಿಕೇಶನ್ ರೇಟಿಂಗ್ಸ್ ಕೂಡ ಇರುವಂತದ್ದು. ನಿಮಗೆ ಗೊತ್ತಿರುತ್ತೆ, ಸುಮ್ಮನೆ ಯಾರು ಕೂಡ ರೇಟಿಂಗ್ಸ್ ಕೊಡೋದಿಲ್ಲ. ಅಪ್ಲಿಕೇಶನ್ ಚೆನ್ನಾಗಿ ವರ್ಕ್ ಆದ್ರೆ ಮಾತ್ರ ಆ ಒಂದು ಅಪ್ಲಿಕೇಶನ್ಗೆ ಗುಡ್ ರೇಟಿಂಗ್ಸ್ ಅನ್ನ ಕೊಡೋದು. ಹಾಗಾಗಿ 5 out of 4.5 ratings ಕೂಡ ಇರುವಂತದ್ದು ನೋಡ್ಬೋದು. ಅಪ್ಲಿಕೇಶನ್ ಓಪನ್ ಆದ್ಮೇಲೆ ನಿಮ್ಗೆ ಇಲ್ಲಿ ತುಂಬಾ ರೀತಿಯ ಆಪ್ಷನ್ಸ್ಗಳು ಕೂಡ ಬರುತ್ತೆ. ಫೋಟೋ ರಿಕವರಿ ಆಗಿರ್ಬೋದು, video recovery, audio recovery, document recovery, restore folder ಅಂತ, ಬ್ಯಾಕಪ್ ಫೋಲ್ಡರ್, ತುಂಬಾ ರೀತಿಯ ಆಪ್ಷನ್ಸ್ಗಳು ಕೂಡ ಇರುವಂತದ್ದು.
ಒಬ್ಬೊಬ್ಬರಿಗೆ ಒಂದೊಂಥರ ಪ್ರಾಬ್ಲಮ್ನ ಕೂಡ ಮಾಡ್ಕೊಂಡಿರ್ತಾರೆ. ಒಬ್ರು ಫೋಟೋ ಡಿಲೀಟ್ ಮಾಡ್ಕೊಂಡ್ರೆ ಇನ್ನೊಬ್ರು ವಿಡಿಯೋ, ಆಡಿಯೋ ಮತ್ತೆ ಡಾಕ್ಯುಮೆಂಟ್ ಅನ್ನ Recover ಮಾಡ್ಕೊಂಡ್ರೆ ಟ್ರೈ ಕೂಡ ಮಾಡ್ತಾ ಇರ್ತಾರೆ. ಇಲ್ಲಿ ನೋಡ್ಬೋದು, ನೀವು ಡಿಲೀಟ್ ಆಗಿರೋ ಫೋಟೋನ Recover ಮಾಡ್ಕೊಬೇಕು ಅಂದ್ರೆ ಸಿಂಪಲ್ ಆಗಿ ಫೋಟೋ ರಿಕವರಿ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ನೋಡ್ಬೋದು ಸ್ಕ್ಯಾನಿಂಗ್ ಅಂತ ಕಾಣುತ್ತೆ, ಸ್ವಲ್ಪ ಹೊತ್ತು ಟೈಮ್ ಕೊಡಿ. ಅದಾದ್ಮೇಲೆ ನೋಡ್ಬೋದು ನಿಮ್ಮ ಫೋನ್ ಇದುವರೆಗೂ ಎಷ್ಟು ಫೋಟೋಸ್ಗಳು ಡಿಲೀಟ್ ಆಗಿದೆ ಅದು ನಿಮಗೆ ಇಲ್ಲಿ ಶೋ ಕೂಡ ಆಗುತ್ತೆ. ನೋಡ್ಬೋದು ಫೌಂಡ್ 6 ರಿಕವರೇಬಲ್ ಫೈಲ್ಸ್ ಅಂತ ಕಾಣುತ್ತಲ್ಲ, ಸಿಂಪಲ್ ಆಗಿ ಓಕೆ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ನೋಡ್ಬೋದು ಸೈಡ್ ಅಲ್ಲಿ ಆಲ್ಬಮ್ ಅಂತ ಕಾಣುತ್ತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಅದಾದ್ಮೇಲೆ ನಿಮ್ಮ ಗ್ಯಾಲರಿಯಿಂದ ಡಿಲೀಟ್ ಆಗಿರೋ ಫೋಟೋಸ್ಗಳು ಇಲ್ಲೇ ಶೋ ಕೂಡ ಆಗ್ತಾ ಇರುತ್ತೆ. ಸಿಂಪಲ್ಗೆ ಯಾವ ಒಂದು ಫೋಟೋನ Recover ಮಾಡ್ಕೊಬೇಕು ಆ ಒಂದು ಫೋಟೋವನ್ನ ಈ ರೀತಿ ಸೆಲೆಕ್ಟ್ ಮಾಡ್ಕೊಳ್ಳಿ. ಅದಾದ್ಮೇಲೆ ನೋಡ್ಬೋದು ಕೆಳಗಡೆ Recover ಅಂತ ಕಾಣ್ತಲ್ಲ, Recover ಮೇಲೆ ಕ್ಲಿಕ್ ಮಾಡ್ತಾ ನಿಮಗೆ ವಿತ್ ಇನ್ ಸೆಕೆಂಡ್ ಒಳಗೆ ಈ ಒಂದು ಫೋಟೋ ಮತ್ತೆ ನಿಮ್ಮ ಗ್ಯಾಲರಿಗೆ ಮೂವ್ ಕೂಡ ಆಗಿರುತ್ತೆ. ಅದನ್ನ ನೀವು ತುಂಬಾ ಚೆಕ್ ಕೂಡ ಮಾಡ್ಕೊಬೋದು. ಮತ್ತೆ ಹಿಡನ್ ಆಗಿ ಏನಾದರೂ ಫೈಲ್ಸ್ ಇತ್ತು ಅಂದ್ರೆ ಇಲ್ಲಿ ಹಿಡನ್ ಅಂತ ಕಾಣುತ್ತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ ಆ ಒಂದು ಫೋಟೋವನ್ನ ಕೂಡ ತುಂಬಾ ಈಸಿಯಾಗಿ ಚೆಕ್ ಮಾಡ್ಕೊಬೋದು. ಇನ್ನ ಹಾಗೆ ಬ್ಯಾಕ್ ಬನ್ನಿ. ಇನ್ನ ವಿಡಿಯೋಗಳನ್ನ Recover ಮಾಡ್ಕೊಬೇಕು ಅಂದ್ರೆ ಸಿಂಪಲ್ ಆಗಿ ವಿಡಿಯೋ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ಮತ್ತೆ ಸ್ಕ್ಯಾನಿಂಗ್ ಅಂತ ಕೂಡ ಕಾಣುತ್ತೆ, ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ. ಅದಾದ್ಮೇಲೆ ಯಾವ್ದಾದ್ರು ವಿಡಿಯೋಸ್ ನಿಮ್ಮ ಗ್ಯಾಲರಿಯಿಂದ ಡಿಲೀಟ್ ಆಗಿತ್ತು ಅಂದ್ರೆ ಇಲ್ಲೇ ಕಾಣುತ್ತೆ, ಓಕೆ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ಆಲ್ಬಮ್ ಮೇಲೆ ಕ್ಲಿಕ್ ಮಾಡಿ. ನೋಡ್ಬೋದು ನನ್ನ ಫೋನ್ಲಿ ಎರಡು ಈ ಒಂದು ಸ್ಕ್ರೀನ್ ರೆಕಾರ್ಡಿಂಗ್ ಡಿಲೀಟ್ ಕೂಡ ಆಗಿತ್ತು, ಅದು ಇಲ್ಲಿ ಶೋ ಕೂಡ ಆಗ್ತದೆ. ಸೇಮ್ ಸ್ಟೆಪ್ ಅನ್ನ ಫಾಲೋ ಮಾಡಿ ಮತ್ತೆ ಅಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಳಿ, ಕೆಳಗಡೆ Recover ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನಿಮ್ಮ ವಿಡಿಯೋ ಆಗಿರ್ಬೋದು, ಫೋಟೋ ಆಗಿರ್ಬೋದು ವಿತ್ ಇನ್ ಸೆಕೆಂಡ್ ಅಲ್ಲಿ Recover ಕೂಡ ಆಗುವಂಥದ್ದು. ಅದೇ ರೀತಿಯಾಗಿ ಆಡಿಯೋ Recover ಮಾಡ್ತೀರಾ ಅಂದ್ರೂ ಕೂಡ ಅಷ್ಟೇ, ಈ ರೀತಿಗೆ ತುಂಬಾ ಈಸಿಯಾಗಿ ನಿಮ್ಮ ಡಿಲೀಟ್ ಆಗಿರೋ ಆಡಿಯೋನ Recover ಕೂಡ ಮಾಡ್ಕೊಬಹುದು. ಅಪ್ಲಿಕೇಶನ್ ಅಂತೂ 100% ವರ್ಕ್ ಆಗ್ತಾ ಇದೆ. ತುಂಬಾ ಈಸಿ ನೀವು ಡಿಲೀಟ್ ಆಗಿರೋ ಮೀಡಿಯಾಸ್ ಆಗಿರ್ಬೋದು, ಡಾಕ್ಯುಮೆಂಟ್ಸ್ ಆಗಿರ್ಬೋದು Recover ಕೂಡ ಮಾಡ್ಕೋಬಹುದು. ಟ್ರೈ ಮಾಡಿ, ಪಕ್ಕಾ ವರ್ಕ್ ಆಗುತ್ತೆ. ವಿಡಿಯೋ ಇಷ್ಟ ಆಯ್ತು ಅಂದ್ರೆ ದಯವಿಟ್ಟು ವಿಡಿಯೋಗೊಂದು ಲೈಕ್ ಮಾಡಿ. ನಿಮ್ಮ ಫ್ರೆಂಡ್ಸ್ ಅಲ್ಲಿ ಯಾರಾದರೂ ಮೀಡಿಯಾಗಳನ್ನ ಇಲ್ಲ ಡಾಕ್ಯುಮೆಂಟ್ ಅನ್ನ ಫೋನಿಂದ ಕಳ್ಕೊಂಡಿದ್ರೆ ಅಂದ್ರೆ ಅವರಿಗೆ ಒಂದು ವಿಡಿಯೋನ ವಾಟ್ಸ್ಆಪ್ ಅಲ್ಲಿ, ಫೇಸ್ಬುಕ್ ಅಲ್ಲಿ, ಸೋಷಿಯಲ್ ಮೀಡಿಯಾಗಳಲ್ಲಿ ಶೇರ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ವಿಡಿಯೋ ನೋಡೋಕ್ಕೆ ಧನ್ಯವಾದಗಳು. Thanks for watching.